ಹಾಯ್, ಇವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೇನೆ ಅಲ್ಲಿ ಒಂದು ಊಟ ಕೂಡ ಇದೆ, ಊಟಕ್ಕೂ ಕೂಡ ಹೋಗ್ತಾ ಇದ್ದೀವಿ. ಮತ್ತು ಪಾಪುಗೇನೋ ಕಿವಿ ಚುಚ್ಚಿಸಿ ಫಂಕ್ಷನ್ ಮಾಡ್ತಿದ್ದಾರೆ, ಕರೆದಿದ್ದಾರೆ ಅಲ್ಲಿಗೆ ಅಂತೇಳಿ ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೋಗ್ತಾ ಇದ್ದೀವಿ. ಟೈಮ್ ಆಯಿತು. ಕೊರಿಯರ್ನವ್ರು ಫೋನ್ ಮಾಡಿದರು, ಕೊರಿಯರ್ಗೋಸ್ಕರ ಕಾಯ್ಕೊಂಡು ಕೂತಿದ್ದು ಲೇಟ್ ಆಯಿತು. ಇವಾಗ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಈಗ ಬನ್ನಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಏನು ಅಂತೇಳಿ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ, ಹೇಳ್ತಾ ಹೋಗ್ತೀನಿ. ಮಾನವೀಯತೆ ಮನುಷ್ಯತ್ವ ತೋರ್ಸೋದು.
ರೋಡ್ ಮಧ್ಯೆ ಗ್ರೀನರಿ, ಹಾಗೇನೆ ಜಮೀನುಗಳಲ್ಲಿ ಭತ್ತ, ರಾಗಿ, ಟೊಮೊಟೊ, ತರಕಾರಿಗಳನ್ನೆಲ್ಲ ಹಾಕಿದ್ದ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡ್ವಿ. ಹಾಗೆ ಈಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಕಾರ್ ಪಾರ್ಕಿಂಗ್ ಮಾಡಿ ನಾವು ದೇವಸ್ಥಾನದೊಳಗಡೆ ಕೈಕಾಲು ತೊಳ್ಕೊಂಡು ಬಂದ್ವಿ. ಇವರು ಇದು ನೆಲದಲ್ಲಿ ಊಟ ಮಾಡ್ತಿದ್ದಾರೆ, ಅಂದರೆ ಹರಸ್ಕೊಂಡಿರ್ತಾರೆ, ನೆಲೊಪ್ಪತ್ತು ಅಂತ ಮಾಡ್ತಾರೆ. ಆ ನೆಲದಲ್ಲೇ ಬೆಳಗ್ಗೆಯಿಂದ ಉಪವಾಸ ಇದ್ದು ಮಧ್ಯಾಹ್ನ ಮೇಲೇ ಒಪ್ಪತ್ತು ಊಟ ಬಿಟ್ಟು ನೆಲದಲ್ಲಿ ಈ ರೀತಿಯಾಗಿ ಅವರೇ ಅಲ್ಲೇ ದೇವಸ್ಥಾನದ ಹತ್ರನೇ ಅಡುಗೆನ ಮಾಡಿ ನೈವೇದ್ಯ ಮಾಡಿ ಊಟ ಮಾಡ್ತಾ ಇದ್ದಾರೆ ನೋಡಿ. ತುಂಬ ಏನು ರಶ್ ಇರಲಿಲ್ಲ, ಬೆಳಗ್ಗೆ ಎಲ್ಲ ತುಂಬ ರಶ್ ಇತ್ತಂತೆ. ನಾವು ಹೋಗೋಷ್ಟ್ರೊಳಗಡೆ ಮಧ್ಯಾಹ್ನ ಆಗಿದ್ರಿಂದ ರಶ್ ಕಡಿಮೆ ಇತ್ತು. ಆರಾಮಾಗಿ ದೇವ್ರ ದರ್ಶನ ಚೆನ್ನಾಗಿ ನಮಗೆ ದರ್ಶನ ಚೆನ್ನಾಗಾಯಿತು. ಇದು ಗಣಪತಿ ದೇವಸ್ಥಾನ. ಅವರು ಎಲ್ರಿಗೂ ತೀರ್ಥ ಹಾಕ್ತಾಯಿದ್ರು. ನನಗೆ ತೀರ್ಥ ಬೀಳೋ ಹಾಗಿಲ್ಲ, ಕಣ್ಣಾಪ್ರೇಷನ್ ಆಗಿರೋದ್ರಿಂದ ಹಾಗೆ ದೂರದಿಂದನೇ ನಾನು ಕ್ಲಿಪ್ಪಿಂಗ್ನ ತಗೊಂಡೆ. ಇದು ಅಮ್ಮ ನಾಗಮ್ಮ ದೇವರು. ಇದನ್ನು ಕೂಡ ನಾನು ನಿಮಗೆ ತೋರಿಸೋದಕ್ಕೆ ಅಂತೇಳಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಮತ್ತಿತಾಳೇಶ್ವರನ ದೇವಸ್ಥಾನ ಅಂತೇಳಿ ಅಲ್ಲಿಗೆ ನಾವು ಬಂದಿರೋದು. ಹಾಗೆ ಪಾಪುಗೆ ಇಲ್ಲಿ ಕಿವಿ ಚುಚ್ಚುತ್ತಾ ಇದ್ದಾರೆ ನೋಡಿ, ಪಾಪುಗೆ ಕಿವಿ ಚುಚ್ಚುತ್ತಾ ಇದ್ರು ಪಾಪು ಕೂಡ. ಈಗ ನಾನು ಕ್ಯೂನಲ್ಲಿ ನಿಂತ್ಕೊಂಡು, ಅಂದರೆ ರಶ್ ಏನಿರಲಿಲ್ಲ, ಸಿಂಪಲ್ ಆಗೇ ಇತ್ತು. ಮತ್ತಿತಾಳೇಶ್ವರನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಸ್ವಾಮಿ Mattithaleswara ಸ್ವಾಮಿ ನೋಡಿ, ಇದು ಆ ಮಳವಳ್ಳಿ ಹತ್ರ ಇರುವಂಥ ದೇವಸ್ಥಾನ ಇದು ನೋಡಿ, Mattithaleswara ಸ್ವಾಮಿ. ಮತ್ತೆ ಇಲ್ಲಿ ಪುಟಾಣಿ ಪುರೋಹಿತರು ಇದ್ರು, ಅವರೇ ಎಲ್ರಿಗೂ ಶ್ರೀಗಂಧ ಹಚ್ಚಿ ಕಳಿಸ್ತಾ ಇದ್ರು.
ತುಂಬ ಚೆನ್ನಾಗಿ ಅದಕ್ಕೆ ಇದು ಚಾನಲ್ ಪಕ್ಕದಲ್ಲೇ ಇದೆ, ಚೆನ್ನಾಗಿದೆ. ನೀರು ಪರವಾಗಿಲ್ಲ, ಇದಾಗಿದೆ. ಇಲ್ಲಿ ನೋಡೇ ಇಲ್ಲ, ಇದೇ ಫಸ್ಟ್ ಟೈಮ್. ಎಲ್ಲ ಅನುಕೂಲಗಳು ಮಾಡವ್ರೆ.
ಈಗ ನಮ್ಮ ಪಾಪುನ ಕರ್ಕೊಂಡು ಬಂದಿದ್ದಾರೆ ಕಿವಿ ಚುಚ್ಚೋದಕ್ಕೆ ಅಂತೇಳಿ. ಇವರು ಪುರೋಹಿತರೇನೆ ಕಿವಿ ಚುಚ್ಚಿಸ್ತಾರೆ. ಪಾಪು ಸಣ್ಣ ಪಾಪು ಇದೆ, ತೋರ್ಸೋದು ಬೇಡ ಅಂತೇಳಿ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಯಾರು ಏನೂ ಅನ್ಕೋಬೇಡಿ, ಅದು ಪ್ರೀ ಮೆಚೂರ್ ಬೇಬಿ ಹಾಗಾಗಿರೋದ್ರಿಂದ ನಾನು ಯಾರಿಗೂ ತೋರ್ಸೋದಕ್ಕೆ ಇಷ್ಟಪಡ್ತಾ ಇಲ್ಲ. ಬೇಜಾರು ಮಾಡ್ಕೋಬೇಡಿ, ಯಾರು ಏನೂ ಅನ್ಕೋಬೇಡಿ. ಪಾಪುಗೆ ಎಲ್ಲರೂ ಕೂಡ ಹಾರೈಸಿ, ಅವಳು ವಿದ್ಯಾವಂತೆಯಾಗಿ ಯಶಸ್ಸು ಕೀರ್ತಿ ತರಲಿ ತಂದೆ ತಾಯಿಗಳಿಗೆ ಅಂತೇಳಿ ಎಲ್ಲರೂ ಕೂಡ ಹಾರೈಸಿ. ಎಲ್ಲ ಫಂಕ್ಷನ್ ಮುಗಿದ್ಮೇಲೆ ನಾವಲ್ಲೇ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ, ಏನು ಮಾಡಬೇಕು ಹೇಳಿ? ವಿಡಿಯೋ ಪೂರ್ತಿ ನೋಡಬೇಕು. ವಿಡಿಯೋ ನೋಡಿದಾದಮೇಲೆ ಹಾಗೆಯೇ ಒಂದು ಲೈಕನ್ನು ಕೊಡಬೇಕು. ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ನಾನು ಎಲ್ಲ ಊಟ ಮುಗಿಸ್ಕೊಂಡು ಎಲ್ಲ ಫಂಕ್ಷನ್ನು ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ನಾನು ಅಲ್ಲಿದ್ದು ಯಾವುದೂ ನಾನು ಸುತ್ತ ಅಲ್ಲಿ ಅಡುಗೆ ಮಾಡಿದ್ದು ಅದೆಲ್ಲ ನಾನು ಯಾವುದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕೆ ಅಂದರೆ ಅಲ್ಲಿ ತುಂಬ ಹೊಗೆ ಬರ್ತಾಯಿತ್ತು, ಒಲೆನಲ್ಲಿ ಮಾಡಿದರು. ನಾನು ಜಾಸ್ತಿ ಹೊತ್ತು ಅಲ್ಲಿ ಇರೋದಕ್ಕಾಗಲಿಲ್ಲ, ನನಗೆ ಕಣ್ಣು ಸ್ವಲ್ಪ ನೀರು ಬರೋದಕ್ಕೆ ಶುರುವಾಗ್ತಾಯಿತ್ತು. ಹಾಗಾಗಿ ನಾವು ಹೊರಟ್ಬಿಟ್ವಿ. Okay friends, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ.